ಶಾರ್ಟ್ ಹ್ಯಾಂಡ್ ಪುಸ್ತಕದಲ್ಲಿ ಬರೆದುಕೊಂಡು ಬಂದಿದ್ದ ಡಿಕ್ಟೇಷನ್ ಅನ್ನು ಒಪ್ಪುವಾಗಿ ಕಂಪ್ಯೂಟರ್ನಲ್ಲಿ ಎಂಟ್ರಿ ಮಾಡಿ ಆನಂತರ ಪ್ರಿಂಟೌಟ್ ತೆಗೆದುಕೊಂಡು ಆಫೀಸರ್ ರೂಮಿಗೆ ತೆಗೆದುಕೊಂಡು ಹೋದಳು ಸುಷ್ಮಾ. ಮಧುಕರ್ ಗಾಢಾಲೋಚನೆಯಲ್ಲಿದ್ದ. ಸುಷ್ಮಾ ಒಳ ಬಂದಿದ್ದು ಅವನ ಗಮನಕ್ಕೆ ಬಂದಂತಿರಲಿಲ್ಲ. ಅವನ ಮೊಗದಲ್ಲಿ ಚಿಂತೆ ಹೊಗೆಯಂತೆ ತುಂಬಿಕೊಂಡಿತ್ತು. ಸುಷ್ಮಾ ಒಂದರೆ ಕ್ಷಣ ಸದ್ದು ಮಾಡದೆ ಮೌನವಾಗಿ ನಿಂತವಳು ಮೆಲ್ಲನೆ ಸರ್ ಎಂದಳು. ಅವನು ಅಲುಗಾಡ್ಲಿಲ್ಲ. ಸುಷ್ಮಾ ಅತ್ತಿತ್ತ ನೋಡಿ ಅವನತ್ತ ಮುಂದಡಿಟ್ಟು ಸರ್ ಎಂದವನ ಭುಜವನ್ನ ಮೃದುವಾಗಿ ಅಲುಗಿಸಿದಳು. ಗಡಬಡಿಸಿ ಮೈ ಕೊಡವಿ ಕುಳಿತ ಮಧುಕರ್ ಅವಳತ್ತ ತಿರುಗಿ ಸಾವರಿಸಿಕೊಂಡು ಕಮಾನ್ ಸಿಡೌನ್ ಎಂದು ತನ್ನೆದುರಿನ ಕುರ್ಚಿಯತ್ತ ಬೊಟ್ಟು ಮಾಡಿ ತೋರಿದ. ಸುಷ್ಮಾ ಅವನಿಗೆದುರಾಗಿ ಕುಳಿತು ಕೈಯಲ್ಲಿದ್ದ ಪ್ರಿಂಟೌಟ್ ಶೀಟ್ ಅನ್ನು ಅವನತ್ತ ಚಾಚಿದವಳು ಬೆಚ್ಚಿದಳು. ಮಧುಕರ್ನ ಕಣ್ಣುಗಳಲ್ಲಿ ತೆಳುವಾದ ನೀರಿನ ಪೊರೆ, ಯೋಚನೆಯಿಂದ ಕಂಗೆಟ್ಟ ಆರ್ದ್ರ ಮುಖಭಾವ. ಸುಷ್ಮಳಿಗೆ ತನ್ನ ಹೃದಯವನ್ನ ಯಾರೋ ಮುಷ್ಟಿಲಿಟ್ಟು ಗಟ್ಟಿಯಾಗಿ ಹಿಂಡಿದಂತಹ ತೀವ್ರ ನೋವಿನ ಅನುಭವವಾಗಿ ಅವನತ್ತ ಅವಳು ಆರ್ತಳಾಗಿ ದಿಟ್ಟಿಸಿದಳು. ಇಬ್ಬರೂ ಸ್ವಲ್ಪ ಹೊತ್ತು ಏನು ಮಾತಾಡಲಿಲ್ಲ. ಅವಳ ಕೈಯಲ್ಲಿದ್ದ ಪೇಪರ್ ಮೇಜಿನ ಮೇಲೆ ಜಾರಿತು. ಏನಾಯ್ತು ಸರ್? ಅವನು ಕಣ್ಣಂಚಿನಿಂದ ತುಳುಕ್ಲಿದ್ದ ನೀರನ್ನ ಬೆರಳಲ್ಲಿ ಒತ್ತಿ ಹಿಡಿದು ಮೇಜಿನ ಮೇಲೆ ಅವಳು ತಂದಿಟ್ಟ ಪೇಪರ್ನ ಮೇಲೆ ಕಣ್ಣಾಡಿಸುತ್ತಾ, ಓಕೆ ಸಂಜೆ ಹೇಳ್ತೀನಿ ಸುಷ್ಮಾ ಎಂದು ಗಂಟಲೆಪ್ಪಿಸಿ ಹುಟ್ಟಿದ ಮಧುಕರ್. ಅಲ್ಲಿಂದ ಹೊರಗಿದ್ದು ಬಂದ ಸುಷ್ಮಾ ಅವಳು ಅವಳಾಗಿರ್ಲಿಲ್ಲ. ಅಂತರಂಗವೆಲ್ಲ ಕದಡಿ ಹೋದಂತಾಗಿತ್ತು. ಮಧುಕರನ್ನ ಮುದುಡಿದ ದುಗುಡ ತುಂಬಿದ ಮಗುವೆ ಕಣ್ಣೆದುರು ಕಟ್ಟಿದಂತಾಗಿ ಕರುಳು ಹಿಂಡಿದಂತಾಗಿತ್ತು. ಅವಳ ಹಾಗೂ ಮಧುಕರನ ನಡುವಿನ ಸಂಬಂಧ ಅಂಥದ್ದಾಗಿತ್ತು. ಅವನು ಕನ್ನಡಿಯಾದ್ರೆ ಇವಳು ಪ್ರತಿಬಿಂಬ, ಅವನು ದೇಹವಾದ್ರೆ ಇವಳು ನೆರಳು, ಅವನು ಆಗಸವಾದ್ರೆ ಇವಳು ಅದರೊಡಲ ನೀಲಿಯಂತೆ ಅವನಿಂದ ಬೇರ್ಪಡಿಸಲಾರದ ಅವನೊಳಗೆ ಹರಡಿಕೊಂಡು ಕರಗಿ ಹೋದಂತಹ ಅವಿನಾಭಾವ ಸಂಬಂಧ ಅವರದಾಗಿತ್ತು. ಕಚೇರಿಯಲ್ಲಿ ಆಫೀಸರ್ ಪಿ ಎ ಎಂದಷ್ಟೇ ಹಣೆಪಟ್ಟಿಯಾದ್ರೆ ಅಲ್ಲಿಂದೀಚಿನದು ಲೇಬಲ್ ಹಚ್ಚಿ ಒಂದೇ ಮಾತಿನಲ್ಲಿ ಉಸಿರಬಹುದಾದಂಥ ಸಂಬಂಧವಂತೂ ಆಗಿರಲಿಲ್ಲ. ಮಧುಕರ್ ಹೃದಯವಾದ್ರೆ ಸುಷ್ಮಾ ಅದರ ನಾಡಿಮಿಡಿತ, ಅವನ ಧಮನಿ ಧಮನಿಯೊಳಗೆ ಪ್ರವಹಿಸುವ ರಕ್ತ ಚೇತನ. ಮಧುಕರಿಲ್ಲದೆ ಅವಳೊಂದು ಕ್ಷಣವೂ ಜೀವಿಸಲಾರಳು. ಅವನಿಗಾಗಿ ಅವಳು ತೆತ್ತ ಬೆಲೆ, ಮಾಡಿದ ತ್ಯಾಗ ಅದು ಅವರಿಬ್ರಿಗೂ ಚೆನ್ನಾಗಿ ಗೊತ್ತು. ಸಂಬಂಧಗಳು ಎಲ್ಲಿಂದೆಲ್ಲಿಗೆ ತನ್ನ ಬಾವುಗಳನ್ನ ಚಾಚಿ ಬೆಸೆಯೋದು, ಬಾವುಗಳನ್ನ ಮೊಗೆದು ಬಾಚುವುದು ಅದಕ್ಕೆ ತಿಳಿಯದು. ಅಷ್ಟು ಅನೂಹ್ಯ ಅಂತ ಗಾಢ ಬೆಸುಗೆ ತರ್ಕಾತೀತ. ಸುಷ್ಮಾ ಮಧುಕರ್ನನ್ನ ಮೊದಲ ಬಾರಿ ಸಂಧಿಸಿದ್ದು ಇದೇ ಕಚೇರಿಯಲ್ಲಿ. ಕೆಲಸಕ್ಕೆ ಅವನಿಗೆ ರಿಪೋರ್ಟ್ ಮಾಡಿಕೊಂಡಿದ್ದಳು. ಉದ್ಯೋಗಕ್ಕೆ ಸೇರಿದ ಹೊಸತು. ಇಪ್ಪತ್ತೆರಡರ ಯೌವನವತಿ ಚೆಲುವೆ ಸುಷ್ಮಾ ಇಡೀ ಆಫೀಸಿಗೆ ಆಕರ್ಷಣಾ ಬಿಂದುವಾಗಿದ್ದಳು. ಎಲ್ಲರೂ ಅವಳ ಹಿಂದೆ ಮುಂದೆ ಸುಳಿಯುವವರೇ, ಯಾವುದಾದರೂ ನೆಪದಲ್ಲಿ ಅವಳನ್ನ ಮಾತಾಡಿಸಲು ಆ ತೊರೆಯುವವರೇ. ಅದಕ್ಕೆ ಮಧುಕರ್ನು ಹೊರತಾಗಿರಲಿಲ್ಲ. ದಿನದ ಹೆಚ್ಚು ಕಾಲ ಅವಳು ತನ್ನ ಹತ್ತಿರವೇ ಕೆಲಸ ಮಾಡ್ತಾ ಇದ್ದುದರಿಂದ ಅವನಿಗೆ ಅವಳ ಸಾಮೀಪ್ಯ ಬಹು ಸುಲಭವಾಗಿ ದಕ್ಕಿತ್ತು. ಮೊದಲ ನೋಟದಲ್ಲಿ ಅವನು ಅವಳಿಗೆ ಮನಸೋತಿದ್ದ. ಸುಷ್ಮಳಿಗೂ ಅವನ ಸ್ಫುರದ್ರೂಪ, ನಗೆ ಮೊಗದ ಹಾಸ್ಯ ಚಟಾಕಿಗಳು, ಚಟುವಟಿಕೆ ನಡವಳಿಕೆ ಬಹು ಬೇಗ ಮೋಡಿ ಹಾಕಿದ್ದವು. ಅವನ ಹತ್ತಿರ ಕೆಲಸ ಮಾಡುವುದೊಂದು ಸುಖ ಅನುಭವ ನೀಡಿತ್ತವಳಿಗೆ. ಸುಷ್ಮಾ ಬಹು ಉತ್ಸಾಹದಿಂದ ಕಚೇರಿಯ ಕೆಲಸಗಳನ್ನ ಮಾಡುತ್ತಾ ಅತ್ಯಲ್ಪ ಕಾಲದಲ್ಲೇ ಮಧುಕರ್ನ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು. ಮಧುಕರ್ ವಿವಾಹಿತ ಎಂದು ತಿಳಿದಾಗ ಸುಷ್ಮಾಳಿಗೆ ಮೊದಲು ಆಘಾತವಾದರೂ ಅದರ ಹಿಂದೆಯೇ ನಿರಾಶೆ, ಬೇಸರ ಕವಿಯಿತು. ಇವೆಲ್ಲ ನಾಲ್ಕು ದಿನಗಳು ಮಾತ್ರ. ಅವನಿಂದ ದೂರ ಸರಿಯುವುದು ಅವಳಿಗೆ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅತ್ಯಲ್ಪ ಕಾಲದಲ್ಲೇ ಅವಳ ಹೃದಯವನ್ನು ಅವನು ಆವರಿಸಿಕೊಂಡಿದ್ದ. ಆಕರ್ಷಣೆ ಬಲವಾಗತೊಡಗಿತ್ತು. ಇದು ಸರಿಯಿಲ್ಲ ಎಂಬ ಯೋಚನೆ ಮಂಥನವಾಡಿತು. ಅವನನ್ನ ತನ್ನ ಮನಸ್ಸಿನಿಂದ ಅಳಿಸಿ ಹಾಕಲು ಅವಳು ಸರ್ವ ಪ್ರಯತ್ನ ಮಾಡಿದಳು. ಆದರೆ ಬೆಳಗ್ಗಿನಿಂದ ಸಂಜೆಯವರೆಗೂ ಅವನ ಆಪ್ತ ಸಹಾಯಕಳಾಗಿ ಅವನ ಬಳಿಯೇ ಇದ್ದು ಎಲ್ಲ ಕೆಲಸಗಳನ್ನ ನಿರ್ವಹಿಸಬೇಕಾದ್ರಿಂದ ಅವಳ ಪ್ರಯತ್ನಗಳೆಲ್ಲವೂ ನಿಷ್ಫಲವಾದವು. ಆಲೋಚನೆಗಳು ದಿಕ್ಕು ತಪ್ಪಿ ಅವನನ್ನೇ ಅಪ್ಪಿದವು. ವಿಪರ್ಯಾಸವೆಂದರೆ ದಿನ ಕಳೆದಂತೆ ಅವನಿಂದ ದೂರ ಸರಿಯುವ ಬದಲು ಅವಳು ಅವನ ಹೃದಯಕ್ಕೆ ಇನ್ನಷ್ಟು ಹತ್ತಿರವಾಗತೊಡಗಿದಳು. ಅದಕ್ಕೆ ಬೇರೆಯದೇ ಆದ ಒಂದು ಕಾರಣ ಹಿನ್ನೆಲೆ ಇತ್ತು. ಮಧುಕರ್ ಸುಖ ವಿವಾಹಿತ ಪುರುಷನಾಗಿದ್ದಿದ್ರೆ ಅವಳಷ್ಟು ತಲೆ ಕೆಡಿಸಿಕೊಳ್ತಿಲ್ವೇನೋ. ಆದರೆ ಅವನ ಗೆಲುವು ನಗುಮುಖದ ಹಿಂದೆ ಅಡಗಿದ್ದ ಕರುಣಾಜನಕ ಜೀವನದ ನೋವಿನ ಸಂಗತಿಗಳು ಅವಳಿಗೆ ಮನನವಾದಾಗ ನಿಜಕ್ಕೂ ಅವಳು ವಿಚಲಿತಳಾಗಿದ್ದಳು. ತನಗೇ ತಿಳಿದಂತೆ ಅವಳು ಅವನತ್ತ ಮತ್ತಷ್ಟು ಸರಿದಿದ್ದಳು. ಯಾರ ಹೃದಯವಾದರೂ ಹಿಂಡುವಂತಹ ವೇದನೆಯ ಕತೆ ಅವನದಾಗಿತ್ತು. ಚಿಕ್ಕ ವಯಸ್ಸಿಗೆ ಉನ್ನತ ಹುದ್ದೆ ಪಡೆದ ಪ್ರತಿಭಾವಂತ ಚೆಲುವನಿಗೆ ಜೀವನ ಬರೀ ಕಹಿ ಬುತ್ತಿಯಾಗಿತ್ತು. ಅವನ ಅದೃಷ್ಟ ಅಡ್ಡದಾರಿ ಹಿಡಿದಿತ್ತು. ಅವನ ರೂಪ ಸರಳತೆಗೆ ಸಾಟಿಯಾಗದ ಗಟವಾಣಿ ಹೆಂಡತಿ, ಬಲವಂತದ ಮದುವೆ ಅವನ ಜೀವನೋತ್ಸಾಹವನ್ನ ಸಂಪೂರ್ಣ ನಾಶ ಮಾಡಿತ್ತು. ಜಗತ್ತಿನ ಲೆಕ್ಕಕ್ಕೆ ಮದುವೆ, ಹೆಂಡತಿ, ಇಬ್ಬರು ಹೆಣ್ಮಕ್ಳು, ಹೆಸರಿಗೆ ಸಂಸಾರಸ್ಥ ಜೀವನ. ಆದ್ರೆ ಮಧುಕರ್ ಅಂತರಂಗದೊಳಗೆ ಒಬ್ಬಂಟಿಗನಾಗಿದ್ದ, ಏಕಾಂಗಿತನದಿಂದ ನರಳುತ್ತಿದ್ದ. ಒರಟು ಜಗಳಗಂಟಿಯಾದ ಪತ್ನಿಯೊಡನಾಟದ ಆರೆಂಟು ವರ್ಷದ ರೇಜಿಗೆಯ ಬಾಳ್ವೆ ಅವನನ್ನ ವಿರಕ್ತನನ್ನಾಗಿ ಮಾಡಿತ್ತು. ತನ್ನೊಳಗೆ ತನ್ನನ್ನೇ ಸುಟ್ಟುಕೊಂಡು ಬಾಳ್ತಾ ಇದ್ದವನಿಗೆ ಸುಷ್ಮಾಳ ಪ್ರಫುಲ್ಲ ಸಾನ್ನಿಧ್ಯ ಅವನ ಬೆಂದೆದೆಗೆ ತಂಪನ್ನ ಎರೆದಿತ್ತು. ಸುಷ್ಮಾ ಕೂಡ ಅವನ ಅಗ್ನಿಕುಂಡದ ದಗ್ಧ ಭಾವನೆಗಳಿಗೆ ಸ್ಪಂದಿಸಿ ಅಳ್ಳಕ, ತೀರಾ ಅಳ್ಳಕವಾಗಿ ಹೋಗಿದ್ದಳು. ಕೇವಲ ಅವನ ಬಾಹ್ಯ ರೂಪಕ್ಕಿಂತ ಅವನೊಳಗೆ ಹೆಪ್ಪುಕಟ್ಟುತ್ತಿದ್ದ ನೋವು ಅವಳನ್ನ ಇನ್ನೂ ಅವನ ಹತ್ತಿರ ಹತ್ತಿರ ಕೆಳೆದು ತಂದಿತ್ತು. ಸುಷ್ಮಾಳ ಸ್ನೇಹ ಕಿರಣ ಅವನು ಜೀವನೋತ್ಸಾಹವನ್ನ ತಳೆಯುವಂತೆ ಮಾಡಿತ್ತು. ಮೋಡ ಮುಸುಕಿದ್ದ ಭಾನುವಿನ ಮುಖಮಂಡಲದಲ್ಲಿ ಮತ್ತೆ ನಗುವಿನ ಕಿರಣಗಳು ಪಸರಿಸಿದಂತೆ ಆಗಿತ್ತು. ಆರೆಂಟು ತಿಂಗಳುಗಳಲ್ಲೇ ಅವರಿಬ್ಬರು ಪರಸ್ಪರ ತುಂಬಾ ಹತ್ತಿರವಾಗಿದ್ರು. ಹದಿಹರೆಯದ ಭಾವುಕ, ಅಪ್ರಬುದ್ಧವೆನಿಸಿಕೊಳ್ಳದ ಅರ್ಥಪೂರ್ಣ ತೃಪ್ತಿ, ಸಾರ್ಥಕ್ಯ ಸೋನಿಯ ಸಮೃದ್ಧ ಪ್ರೇಮ ಅವರದಾಗಿತ್ತು. ಮಧುಕರನ ಪಾಲಿಗೆ ಇದು ನೂತನ ಅನುಭವ, ನಿಷ್ಕಲ್ಮಶ ಮನಪೂರ್ವಕ ಧಾರೆ. ಸುಷ್ಮಾ ಅವನನ್ನ ಮನಸಾರೆ ಪ್ರೇಮಿಸಿ ತನ್ನನ್ನು ತಾನು ಅವನಿಗೆ ಅರ್ಪಿಸಿಕೊಂಡಿದ್ದಳು. ಸುಷ್ಮಾಳ ಸುಖ ಸಹವಾಸದಲ್ಲಿ ಮಧುಕರನಿಗೆ ದಿನ ಕಳೆದದೇ ಅರಿವಾಗದಷ್ಟು ಅವನ ಬದುಕು ಹಗುರಗೊಂಡಿತ್ತು. ಅವರಿಬ್ಬರ ನಡುವಿನ ಈ ಸಂಬಂಧ ಅವರ ಕಚೇರಿ ವಲಯದಲ್ಲಿ ಗುಟ್ಟಾಗೇನೂ ಉಳಿದಿರಲಿಲ್ಲ. ಎಂಥ ಚಂದದ ಹುಡುಗಿ, ಇಷ್ಟು ಚಿಕ್ಕ ವಯಸ್ಸು, ಇವಳಿಗೇನ್ ತಲೆ ಕೆಟ್ಟಿದೆಯೇ? ಮದುವೆಯಾದ ಗಂಡಸಿನ ಹಿಂದೆ ಬಿದ್ದು ಅನ್ಯಾಯವಾಗಿ ತನ್ನ ಬಾಳನ್ನ ಕೆಡಿಸಿಕೊಳ್ತಾ ಇದ್ದಾಳಲ್ಲ ಎಂದು ಲೊಚಗುಟ್ಟುವವರು ಅದೆಷ್ಟೋ ಮಂದಿ. ಆದರೆ ಇದರ ಬಗ್ಗೆ ಅವರಿಬ್ರು ಮಾತ್ರ ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಇದರ ಬಗ್ಗೆ ತಲೆ ಕೆಡಿಸಿಕೊಂಡು ಹುಚ್ಚಾದವರು ಮಾತ್ರ ಸುಷ್ಮಾಳ ತಂದೆ ಹಾಗೂ ಅವಳ ಅಣ್ಣಂದಿರು. ತಾಯಿಲ್ಲದ ಮಗುವೆಂದು ಅವಳನ್ನ ಬಲು ಮುಚ್ಚಟೆಯಾಗಿ ಬೆಳೆಸಿದ್ದರವರು. ಸುಷ್ಮಾ ಕೆಲಸ ಸಿಕ್ಕಿ ತನ್ನ ಕಾಲ ಮೇಲೆ ತಾನು ನಿಲ್ಲುತ್ತಿದ್ದಂತೆ ಈ ರೀತಿ ಸ್ವಚ್ಛಂದ ಸ್ವತಂತ್ರ ವರ್ತನೆ ತೋರಿದ್ದು ಅವರಿಗೆ ನುಂಗಲಾರದ ತುತ್ತು. ಸುಷ್ಮಾ, ನಿನಗೇನು ಹುಚ್ಚಿಗೆ ಚಿಡ್ದಿದೆಯೇನು? ನಿನಗ್ಯಾಕೆ ದುರ್ಬುದ್ಧಿವಂತೆ? ನಮ್ಮ ಮನೆತನದ ಮಾನ ಮರ್ಯಾದೆಯನ್ನೆಲ್ಲ ಹಾಳು ಮಾಡಿದೆಯಲ್ಲೇ. ನಿನಗೇನು ಗಂಡೆ ಸಿಗ್ತಿರ್ನಿಲ್ವಾ? ಆ ಮದುವೆ ಆದ ಗಂಡಸಿನ ಮೇಲೆ ಮನಸ್ಸಿಟ್ಕೊಂಡಿದ್ದೀಯಲ್ಲ, ಒಳ್ಳೆ ಮಾತಿನಲ್ಲಿ ಈ ಸಂಬಂಧ ಬಿಟ್ಬಿಡು. ಅವಳ ತಂದೆ ಕೆಂಡ ಮಂಡಲವಾಗಿದ್ರು. ಸಿಕ್ಕಾಪಟ್ಟೆ ರೇಗಾಡಿದ್ದ ಅವರು ಎದೆಯ ಮೇಲೆ ಕೈ ಇಟ್ಕೊಂಡು ಕುಸಿದಿದ್ದರು. ಅವಳ ಹಿರಿಯಣ್ಣ ಸಮಾಧಾನದ ದನಿಯಲ್ಲಿ ಅನುನಯನಾಗಿ ಅವಳಿಗೆ ಬುದ್ಧಿ ಹೇಳಲು ಯತ್ನಿಸಿದ್ದ.
ವಿವಾಹ ಬಾಹಿರ ಪ್ರೇಮ ಎಂದು ಮಾನ್ಯವಲ್ಲ ಕಣೆ. ಅನ್ಯಾಯವಾಗಿ ಜನಗಳ ಬಾಯಿಗೆ ಬಿದ್ದು ಬಂಗಾರದಂತಹ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ್ವೆ. ನಿಧಾನವಾಗಿ ಯೋಚಿಸಿ ನೋಡು. ಬೇಕಾದ್ರೆ ಬೇರೆ ಇಲಾಖೆಗೆ ನಿನಗೆ ಡೆಪ್ಯುಟೇಷನ್ ಕೊಡಿಸ್ತೀನಿ. ನೀನು ಆತನಿಂದ ದೂರವಿರು. ಸುಷ್ಮಾ ಹೆಬ್ಬಂಡೆಯಂತೆ ಕೊಂಚವೂ ಅಲುಗಾಡದೆ ಸ್ಥಿರವಾಗಿ ಕುಳಿತಿದ್ದಳು. ಬಹಳ ತಿಳುವಳಿಕಸ್ತೆ, ವಿಚಾರವಾದಿ ಅಂತ ಜಂಬ ಕೊಚ್ಚಿಕೊಳ್ತಾ ಇದ್ದವಳು ಇಂಥ ಅವಿವೇಕದ ಕೆಲಸನ ಮಾಡೋದು. ಹ್ಞೂ, ಆಗಿದ್ದಾಯ್ತು, ಇದು ಇವತ್ತಿಗೆ ಕೊನೆಯಾಗ್ಲಿ. ನಾವು ಒಳ್ಳೆ ಕಡೆ ನಿನಗೆ ಸಂಬಂಧ ಹುಡುಕಿ ಅನುರೂಪನಾದ ವರನನ್ನ ನೋಡ್ತೀವಿ, ಅವನನ್ನ ಮರ್ತ್ಬಿಡು ಎಂದು ಕಿರಿಯಣ್ಣ ಹಾರಾಡಿದ. ಸುಷ್ಮಾ ಒಬ್ಬ ಶುಭ ಎನ್ಲಿಲ್ಲ. ಅವಳ ನಿರ್ಧಾರ ಅಚಲವಾಗಿತ್ತು. ಮಧುಕರ್ನಲ್ಲಿ ಸ್ಥಿರಗೊಂಡಿದ್ದ ಮನಸ್ಸು ಕೊಂಚವೂ ಸಡಿಲವಾಗ್ಲಿಲ್ಲ. ಹಾಗೆ ನೋಡಿದರೆ ಅವಳ ಮನಸ್ಸಿನ ವಿಚಿತ್ರ ಜಾಡುಗಳು ಅವಳಿಗೆ ಅಪರಿಚಿತ. ತುಂಬಾ ಸುಂದರವಾದ ಯುವಕರು ಯಾರೂ ಅವಳನ್ನ ಆಕರ್ಷಣೆ ಮಾಡಿರಲಿಲ್ಲ. ಬೇರೆ ಯುವಕರನ್ನ ಕಂಡಾಗ ಅವಳ ಮನದೊಳಗೆ ಯಾವ ಬಗೆಯ ಪ್ರೇಮದ ಭಾವನೆಗಳು ಎಂದೂ ಲಗ್ಗೆ ಇಟ್ಟಿರಲಿಲ್ಲ. ಬದಲು ಅವಳ ಅಂತರಂಗ ಮಿಡಿತಾ ಇದ್ದದ್ದು ಬೇರೆ ಬಗೆಯ ವ್ಯಕ್ತಿಗಳ ಬಗೆಗೆ ಮಾತ್ರ. ಅವಳ ಮನಸ್ಸಿನ ಹೆಜ್ಜೆಗಳು ಅವಳಿಗೆ ಪತ್ತೆಯಾಗದು. ಯಾವುದಾದರೂ ಅಂಗವಿಕಲ ಯುವಕನನ್ನ ನೋಡಿದಾಗ ಅಥವಾ ಕಷ್ಟದಲ್ಲಿರುವ ನಿರುದ್ಯೋಗಿ ಬಳಲಿ ಬೇಸತ್ತ ನಿರಾಶೆಯಲ್ಲಿ ಮುಳುಗಿದ ಕರುಣಾಜನಕ ಸ್ಥಿತಿಯಲ್ಲಿರುವ ಏಕಾಂಗಿ ಜೀವಿಗಳನ್ನ ಕಂಡಾಗ ಅವಳ ಹೃದಯ ಅವಳ ಗರಿವಿಲ್ಲದೆ ಮಿಡಿಯತೊಡಗುತ್ತದೆ, ಮರುಗತೊಡಗುತ್ತದೆ. ಹಿಂದೊಮ್ಮೆ ಇಂಥದೇ ಅನಾಥ ಪ್ರಜ್ಞೆಯಲ್ಲಿ ಅತಂತ್ರ ಸ್ಥಿತಿಯಲ್ಲಿ ಬಳಲ್ತಾ ಇದ್ದ ಮಧ್ಯ ವಯಸ್ಸಿನ ವಿದುರನೊಬ್ಬನಿಗೆ ಬಾಳು ಕೊಡಲು ಅವಳು ಮನಸ್ಸು ಮಾಡಿದ್ದಾಗ ಮನೆಯಲ್ಲಿ ದೊಡ್ಡ ಹಗರಣವೇ ನಡೆದೋಗಿತ್ತು. ಹೀಗಾಗಿ ಅವಳು ತನ್ನ ಮನಸ್ಸಿನ ವಿಚಿತ್ರ ವಿಕ್ಷಿಪ್ತ ತುಡಿತಗಳನ್ನೆಲ್ಲ ಅಣ್ಣಂದಿರೆದುರು ಪ್ರಾಮಾಣಿಕವಾಗಿ ತೆರೆದಿಟ್ರೆ ತನ್ನ ಮುಖಭಂಗವಾಗುವುದಂತೂ ಖಚಿತವೆನಿಸಿ ಸುಷ್ಮಾ ಯಾರಲ್ಲೂ ತನ್ನ ಮನಸ್ಸಿನ ತುಮುಲುಗಳನ್ನ ತೋಡಿಕೊಳ್ಳದೆ ಒಳಗೊಳಗೆ ತಳಮಳಿಸಿದ್ದಳು. ಈಗ ಆಗಿದ್ದಾದರೂ ಹಾಗೆಯೇ. ಮಧುಕರ್ನ ವಿಷಾದದ ಬದುಕು ಅವನಂತರಂಗದಲ್ಲಿ ಮಡುಗಟ್ಟಿದ್ದ ನೋವು ಅವಳನ್ನ ಮೆತ್ತಗಾಗಿಸಿತ್ತು. ಕರುಣೆ ಹರಿದು ಅವನತ್ತ ಸೆಳೆದಿತ್ತು. ದುಃಖದಾಳದೊಳಗೆ ಹುದುಗಿ ಹೋಗಿದ್ದವನ ತೋಳು ಹಿಡಿದು ಈಚೆಗೆಳೆದು ಅವನ ಮೊಗದಲ್ಲಿ ಬೆಳದಿಂಗಳು ಸುರಿಯುವ ಹುಚ್ಚು ಬಯಕೆ ಅವಳೊಳಗೆ ಎಡೆಯಾಡಿಸಿತ್ತು. ಅದರಂತೆ ಅವಳು ಮಧುಕರನ ಒಣಗಿಯೋದ ಬಾಳನ್ನ ಪ್ರವೇಶಿಸಿ ಅದರಲ್ಲಿ ಹಸಿರು ಚಿಗುರಿಸುವಲ್ಲಿ ಯಶಸ್ವಿಯಾಗಿದ್ದಳು ಕೂಡ. ಮಧುಕರ್ ಕಳೆದ ನಾಲ್ಕಾರು ವರ್ಷಗಳಿಂದ ಹೊಸ ಮನುಷ್ಯನಾಗಿದ್ದ. ಸುಷ್ಮಾಳ ಬರುವು ಅವನ ಬದುಕಿಗೊಂದು ಬೆಳಕಿನ ಕಿಂಡಿಯಾಗಿತ್ತು. ಇದಕ್ಕಾಗಿ ಅವನು ಅವಳಿಗೆ ಕೃತಜ್ಞನಾಗಿ ಕಂಬನಿ ದುಂಬಿ ತೊದಲಿದ್ದ. ಸುಷ್ಮಾ, ನೀನು ನಿಜಕ್ಕೂ ನನ್ನ ಎದೆಯ ಹಣತೆ. ಇಂಥ ಪ್ರಕಾಶಮಾನ ದೀಪದ ಗೊಂಚಲನ್ನ ನನ್ನ ಮನೆಯ ಮುಂಬಾಗಿಲಿಗೆ ತೂಗಿಬಿಟ್ಟು ಜಗತ್ತಿನೆದುರು ಇವಳೇ ನನ್ನ ಮನ ಮನೆಗಳ ಒಡತಿ ಎಂದು ಧೈರ್ಯವಾಗಿ ಸಾರಲಾರದ ಹೇಡಿ ನಾನು. ಅಂತ ಅದೃಷ್ಟ ನನಗಿಲ್ಲ ಸುಷ್ಮಾ, ದಯವಿಟ್ಟು ನನ್ನ ಕ್ಷಮಿಸು. ನಾನು ನಿನಗೆ ಮೋಸ ಮಾಡ್ತಾ ಇದ್ದೀನಿ. ಏನ್ ಮಾಡ್ಲಿ, ನಾನು ಅಸಹಾಯಕ. ಮಧುಕರ ಕಂಠ ಬಿಗಿದು ನುಡಿದಾಗ ಸುಷ್ಮಾ ಕೂಡ ಬೆಕ್ಕಿದ್ದಳು. ತನ್ನ ಶುದ್ಧ ಅಂತಃಕರಣದ ಪವಿತ್ರ ಪ್ರೇಮದ ಪ್ರತಿ ಬಿಂದುವನ್ನು ಅವನ ಕರಕಲಾದ ಎದೆಗೆ ಎರೆದು ಅವಳದನ್ನ ಫಲವತ್ತು ಮಾಡಿದ್ದಳು. ಪ್ರಪಂಚದ ದಾಕ್ಷಿಣ್ಯಕ್ಕೆ ನುಲಿಯುವ ಮೆತ್ತನೆ ಹೆಣ್ಣು ಅವಳಾಗದೆ ಜಗತ್ತನ್ನ ಎದುರಿಸುವ ಧೈರ್ಯ ಮಾಡಿದ್ದಳು ದಿಟ್ಟೆ ಸುಷ್ಮಾ. ನೀವು ಈ ತಪ್ಪಿತಸ್ಥ ಭಾವನೆನ ಮನಸ್ಸಿನಲ್ಲಿಟ್ಕೊಂಡು ಕೊರಗಿದ್ರೆ ನನ್ನಾಣೆ ಮಧು, ಏನ್ ಮಾಡಕ್ಕಾಗುತ್ತೆ? ಸಂದರ್ಭ ಹಾಗಾಗಿದೆ. ನಾನ್ ನಿಮ್ಮ ಹೆಂಡತಿಗಿಂತ ಹೆಚ್ಚು ಅಂತಲೇ ನೀವು ಭಾವಿಸಿದ್ದೀರಿ, ನಾನು ಅಷ್ಟೇ. ಒಟ್ನಲ್ಲಿ ನೀವು ಸಂತೋಷವಾಗಿದ್ದರೆ ಸಾಕು ನನಗೆ, ಇದ್ದಷ್ಟೇ ಲಭ್ಯ ಎಂದು ಸುಷ್ಮಾ ವೇದಾಂತ ನುಡಿದು ಬದಲಾಗಿ ತಾನೇ ಅವನಿಗೆ ಸಾಂತ್ವನ ಸಮಾಧಾನ ಹೇಳಿದಳು. ಅವರ ಮಟ್ಟಿಗೆ ಅದು ಸುಮಧುರ ಸುಖ ಸಂಬಂಧ, ಭದ್ರವಾದ ಕೋಟೆಯಂತ ಅವಳ ಈ ಅಚಲ ಸಂಬಂಧದ ವಿಚಾರದಲ್ಲಿ ಯಾರೂ ಪ್ರವೇಶ ಮಾಡಲು ಅವಕಾಶವಾಗಿರಲಿಲ್ಲ.
ಈ ವಿಷಯವಾಗಿ ಅವಳು ತನ್ನ ಮನೆಯವರನ್ನೆಲ್ಲ ದೂರ ಮಾಡಿಕೊಳ್ಳಲು ಹೆದರಲಿಲ್ಲ. ಮನೆಯನ್ನು ಬಿಟ್ಟು ವರ್ಕಿಂಗ್ ವುಮೆನ್ ಹಾಸ್ಟೆಲ್ಗೆ ಸೇರಿಕೊಂಡಿದ್ದಳು. ಮಧುಕರನಿಗೆ ತ್ರಿಕರಣ ಪೂರ್ವವಾಗಿ ಅವಳು ತನ್ನ ತನುಮನ ಧನಗಳನ್ನ ಧಾರೆ ಎರೆದುಕೊಂಡಿದ್ದಳು. ಇಂತಹ ಸುಂದರ ಹುಡುಗಿ ವಿವಾಹಿತನ ಪಾಲಾಗಿದ್ದನ್ನ ಕಂಡು ಆಫೀಸಿನ ಜನ ಆಡ್ಕೊಂಡಿದ್ದು ಕರುಬಿದ್ದು ಈಗ ಗತ ಇತಿಹಾಸ. ಪ್ರತಿದಿನ ಮಧುಕರ್ ಬೆಳಗ್ಗೆ ಸಂಜೆ ಅವಳನ್ನ ಹಾಸ್ಟೆಲ್ನಿಂದ ಪಿಕಪ್ ಡ್ರಾಪ್ ಮಾಡ್ತಿದ್ದ. ಆಫೀಸ್ ಮುಗ್ದೊಡನೆ ಅವರ ರಸ ಸಂಜೆ ಆರಂಭವಾಗ್ತಿತ್ತು. ಹೋಟೆಲ್, ಪಾರ್ಕು, ಪಿಕ್ಚರ್ಗಳಲ್ಲಿ ಅವರ ಅನುಬಂಧ ಫಲವಿಸ್ತಿತ್ತು. ಸುಷ್ಮಾ ಅವನ ಮನದಣಿಯೇ ಪ್ರೀತಿ ಸುಖಗಳನ್ನ ಮನಸ ಕೊಡುವುದರೊಂದಿಗೆ ತನ್ನ ಹಣವನ್ನು ಕೂಡ ಅವನಿಗಾಗಿ ಧಾರಾಳವಾಗಿ ಖರ್ಚು ಮಾಡ್ತಾ ಇದ್ದಳು. ಅವಳ ದೃಷ್ಟಿಯಲ್ಲಿ ತನ್ನದು ಅವನದು ಎಂಬ ಭೇದವಿರಲಿಲ್ಲ. ಅವನ ಸುಖ ದುಃಖಗಳೇ ಅವಳದಾಗಿರ್ತಿದ್ವು. ಆ ದಿನ ಬೆಳಗ್ಗೆಯಿಂದ ಮೌನ ವದನನಾಗಿದ್ದ ಮಧುಕರ್ ಸಂಜೆ ಗಾರ್ಡನ್ ರೆಸ್ಟೋರೆಂಟ್ನಲ್ಲಿ ತನ್ನ ದುಗುಡದ ಕಾರಣವನ್ನ ಅವಳಲ್ಲಿ ಬಿಚ್ಚಿಕೊಂಡಿದ್ದ. ನನಗೆ ಯಾಕೋ ಬರ್ತಾ ಬರ್ತಾ ನನ್ನ ಹೆಂಡತಿಯ ಸಹವಾಸವೇ ಸಾಕೆನ್ಸಿದೆ ಸುಷ್ಮಾ. ಏನ್ ಮಾಡ್ಲಿ, ಆ ಹೆಣ್ಮಕ್ಳ ಮುಖ ನೋಡ್ಕೊಂಡು ನನ್ನ ಎದೆಯ ದಳ್ಳುರಿ ನುಂಗಿಕೊಂಡು ತೆಪ್ಪಗಿರ್ತೀನಿ. ಪ್ರತಿದಿನ ಏನಾದರೊಂದು ಕಿರಿಕು ಅವಳದು. ಹಬ್ಬ ಹಬ್ಬಕ್ಕೂ ಒಡವೆ, ಸೀರೆ, ಬಟ್ಟೆಗಳು, ಅವಳು ಕೇಳಿ ಕೇಳಿದ ಸಾಮಾನುಗಳನ್ನ ಟಿವಿ, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ತಂದ್ಕೊಟ್ರು ಅವಳಿಗೆ ತೃಪ್ತಿಯೇ ಇಲ್ಲ. ಡಿಸೈನ್ ಆಗಿ ಸ್ವಂತ ಮನೆನೂ ಕಟ್ಟಿಕೊಟ್ಟಿದ್ದಾಯ್ತು. ಇಷ್ಟಾದ್ರೂ ಹಿಂಗದ ದಾಹ. ನಾನು ಎಷ್ಟು ಅಂತ ಸಾಲ ಮಾಡ್ಲಿ ಹೇಳು. ಈಗ ಅಡುಗೆ ಮನೆನೂ ರಿನೋವೇಷನ್ನು, ಗ್ರಾನೈಟು, ಟೈಲ್ಸ್ ಅಂತ ಕೂತಿದ್ದಾಳೆ. ನಿಜಕ್ಕೂ ಅವನ ಮೊಗದಲ್ಲಿ ನೂರಾರು ಕಣ್ಣುಗಳ ಜಿಗುಪ್ಸೆ ತುಂಬಿತ್ತು. ಒಂದರೆ ಕ್ಷಣ ಸುಷ್ಮಾಳ ಮುಖ ಚಿಕ್ಕದಾಯ್ತು. ಮಧುಕರ್ ನಗುತ್ತಾ ಸಂತೋಷವಾಗಿರ್ತಾನೆಂದ್ರೆ ಅವಳು ಅವನಿಗಾಗಿ ಏನು ಮಾಡಲು ಸಿದ್ಧ, ಯಾವ ತ್ಯಾಗಕ್ಕೂ ಹಿಂದೆ ಮುಂದೆ ನೋಡಳು. ಅರೆ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಇಷ್ಟು ತಲೆ ಕೆಡಿಸ್ಕೊಂಡ್ರೆ ಹೇಗೆ ಮಧು? ನೋ, ನಿಮ್ಮ ಮುಖ ಹೀಗೆ ಬಾಡ್ಬಾರ್ದು. ನನ್ನ ಕೈಲಿ ಈ ಪೋಸ್ ನೋಡಕ್ಕಾಗ್ತಿಲ್ಲ. ಬಿ ಚೀರಪ್. ನನ್ಗ್ ತಾನೇ ಯಾರಿದ್ದಾರೆ ಮಧು? ನಿಮ್ಮಿಂದ ಒಂದು ಮುದ್ದಾದ ಮಗು ಪಡೆಯೋ ಅದೃಷ್ಟವೂ ನನಗಿಲ್ಲ. ಹ್ಞೂ, ಪ್ರತಿ ಸಲ ಮೊಗ್ಗನ್ನ ಚಿವುಟಿ ಹಾಕೋದೇ ಆಗಿದೆ. ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕು ಬಿಡಿ. ನಿಮ್ಮ ಮಕ್ಕಳೇ ನನ್ನ ಮಕ್ಕಳಲ್ವೇ ಎನ್ನುತ್ತಾ ಅವಳು ಕೆನ್ನೆ ಮೇಲೆ ಜಾರಿದ ಕಂಬನಿಯನ್ನ ಮಿಡಿದು ಉಸಿನಗೆ ನಕ್ಕು, ಆಯ್ತು, ನೀವು ನಿಮ್ಮ ಮನೆ ಕಿಚನ್ ರಿನೋವೇಷನ್ಗೆ ರೆಡಿ ಮಾಡ್ಕೊಳ್ಳಿ, ನಾನು ನನ್ನ ಪಿ ಎಫ್ ಮೇಲೆ ಸಾಲ ತಗೊಂಡು ಕೊಡ್ತೀನಿ, ಚಿಂತಿಸಬೇಡಿ ಪ್ಲೀಸ್ ಎಂದಳು ನಿರುಮ್ಮಳ ಮುಖಭಾವದಲ್ಲಿ. ಮಧುಕರ್ ಗಾಬರಿಗೊಂಡು ತಕ್ಷಣ ಅವಳ ಬಾಯಿ ಮೇಲೆ ಕೈಯಿಟ್ಟು, ನೋ ಸುಷ್ಮಾ, ನಿನ್ನ ತ್ಯಾಗಕ್ಕೂ ಒಂದು ಮಿತಿ ಇದೆ. ಹೋಸಲ ಅವಳ ಕೆಂಪಿನ ನಕ್ಲೇಸು, ವಜ್ರದ ಓಲೆಗೂ ನೀನೇ ನಿನ್ನ ಉಳಿತಾಯದ ಹಣವನ್ನೆಲ್ಲ ಸುರಿದಿದ್ದೀಯ. ನೋ, ಈ ಸಲ ನಾನು ಇದಕ್ಕೆ ಖಂಡಿತ ಒಪ್ಪಲ್ಲ ಎಂದು ಅವನು ಕಡಾಖಂಡಿತವಾಗಿ ಅವಳ ಸಹಾಯವನ್ನ ನಿರಾಕರಿಸಿದ. ಸುಷ್ಮಾ ಮಾತ್ರ ಅದನ್ನ ಕಿವಿ ಮೇಲೆ ಹಾಕಿಕೊಳ್ಳದೆ ಅವನ ತಲೆ ಮೇಲಿನ ಹೊರೆ ಇಳಿಸಲು ನಿರ್ಧರಿಸಿದಳು. ಮರುದಿನ ಬೆಳಗ್ಗೆಯೇ ಸಾಲಕ್ಕೆ ಅರ್ಜಿ ಗುಜರಾಯಿಸಿಕೊಂಡಳು. ಇಪ್ಪತ್ತೆರಡರ ನವತರುಣಿ ಸುಷ್ಮಾ ಅಂದು ಕಚೇರಿಗೆ ಸೇರಿದ ಪ್ರಾರಂಭದಲ್ಲಿ ಅವನನ್ನ ಎಷ್ಟು ತೀವ್ರವಾಗಿ ಪ್ರೀತಿಸ್ತಾ ಇದ್ದಳು ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಿಗೆ ಇಂದು ಈ ನಲವತ್ನಾಲ್ಕರ ಹೊಸ್ತಿಲಲ್ಲೂ ಮಧುಕರ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಳು. ಅವನ ಮಕ್ಕಳ ಮುಖವನ್ನೇ ಕಂಡಿರದಿದ್ದರೂ ಅವನ ಹಿರಿ ಮಗಳ ಇಂಜಿನಿಯರಿಂಗ್, ಎರಡನೇ ಮಗಳ ಮೆಡಿಕಲ್ ಓದಿಗೂ ತನ್ನ ಸ್ವಂತ ಮಕ್ಕಳ ಖರ್ಚಂತೆ ತಾನೇ ಖುದ್ದು ವಹಿಸಿಕೊಂಡು ಸಾಲ ತೆಗೆದುಕೊಟ್ಟಿದ್ದಳು. ಮಧುಕರ್ ತನ್ನ ಕೃತಜ್ಞತೆಯ ಮಹಾಪೂರವನ್ನು ಅವಳ ಮೈತುಂಬ ಹರಿಸಿದ್ದ. ಸುಷ್ಮಾಳ ಪಾಲಿಗೆ ಇದೊಂದು ಮಹಾಹಿಗ್ಗು. ಇಡೀ ಆಫೀಸಿನ ಜನಗಳಿಗೆ ಅಚ್ಚರಿಯ ವಿಷಯವೇನೆಂದರೆ ಅವರಿಬ್ಬರ ನಡುವಿನ ಈ ಹುಚ್ಚಾಟ ನಾಲ್ಕು ದಿನಗಳದ್ದು ಎಂದು ಭಾವಿಸಿದ್ದು ತಲೆ ಕೆಳಗಾಗಿ ಅವರ ನಡುವಿನ ಪ್ರೇಮ ಪರಾಕಾಷ್ಠೆಯ ಡಿಗ್ರಿ ಕೊಂಚವೂ ಏರಿಳಿತವಿಲ್ಲದೆ ಸಾಗುತ್ತಿರುವ ಪರಿ. ಜನ ಏನೇ ಅನ್ಲಿ, ಸುಷ್ಮಾ ಮಾತ್ರ ಒಂದೇ ತರ ಇದ್ದಳು. ಮಧುಕರ್ನೇ ಅವಳ ಪಾಲಿಗೆ ಇಡೀ ಪ್ರಪಂಚವಾಗಿದ್ದ, ಚೇತನವಾಗಿದ್ದ, ಬಾಳಿನ ಗುರಿಯಾಗಿದ್ದ.
ಆದರೆ ಬರ ಸಿಡಿಲಿನಂತೆ ಬಂದೆರಗಿದ್ದ ಆ ಸುದ್ದಿ ಕೇಳಿ ಅಂದವಳು ತತ್ತರಿಸಿ ಹೋಗಿದ್ದಳು. ಹೊಸದಾಗಿ ಬಂದಿದ್ದ ನಿರ್ದೇಶಕರ ಕಿವಿಯನ್ನ ಯಾರೋ ಚುಚ್ಚಿ ಅವಳ ಮನದ ಸ್ಥಿಮಿತವನ್ನ ಕದಡಿದ್ದರು. ಅವಳ ಒಲವಿನ ಭದ್ರಕೋಟೆಯನ್ನ ಬಿರುಕುಗೊಳಿಸಿದ್ದರು. ಬದುಕಿನ ಪರ್ವಕಾಲದ ನಲವತ್ತೈದರ ಅಂಚಿನಲ್ಲಿದ್ದ ಸುಷ್ಮಾಳ ಆಸನ ಕಂಪನವಾಗಿತ್ತು. ಮೈತುಂಬಾ ಸಾಲದ ಶೂಲ, ಯೌವನ ಸೋರುತ್ತಿದ್ದ ನಿಶಕ್ತಿ, ಬದಲಾವಣೆಗಳ ಈ ಹಂತದಲ್ಲಿ ಅವಳ ನೆತ್ತಿ ದೂರದ ಬೀದರ್ ಜಿಲ್ಲೆಗೆ ಒಗೆದಿರುವ ಟ್ರಾನ್ಸ್ಫರ್ ಸುದ್ದಿ ಕೇಳಿ ಸುಷ್ಮಾ ನಡುಗಿ ಹೋದಳು. ಮಧುಕರ್ನಿಂದ ಅಗಲುವ ಕಲ್ಪನೆಯೇ ಘೋರವೆನಿಸಿ ಅವಳದೇ ನಗಾರಿಯಾಗಿತ್ತು. ಮಧು ಪ್ಲೀಸ್ ಮಧು, ನನ್ನ ಇಲ್ಲೇ ಉಳಿಸ್ಕೊಳ್ಳಿ. ನಿಮ್ಮನ್ನ ಬಿಟ್ಟು ನಾನು ಒಂದು ಗಳಿಗೆಯೂ ಇರಲಾರೆ. ಡೈರೆಕ್ಟರ್ ಜೊತೆ ನನ್ನ ಪರವಾಗಿ ಮಾತಾಡಿ ಈ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಸಿ ಮಧು ಪ್ಲೀಸ್. ಸುಷ್ಮಾ ಪುಟ್ಟ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಮಧುಕರ್ನೂ ಅಸಹಾಯಕನಾಗಿದ್ದ. ನಿವೃತ್ತಿಯ ಅಂಚಿನಲ್ಲಿದ್ದ ಅವನ ಮೊಗದಲ್ಲಿ ವ್ಯಾಕುಲತೆ, ಅಧೀರತೆ ಕೆನೆಗಟ್ಟಿತ್ತು. ಆದರೆ ಅದರ ಕಾರಣವೇ ಬೇರೆಯಾಗಿತ್ತು. ಆ ದಿನ ಮಧ್ಯಾಹ್ನ ಬಂದಿದ್ದ ಟೆಲಿಫೋನ್ ಕರೆ. ನಿಮ್ಮದೇನೋ ಒಳ್ಳೆಯ ಸಂಬಂಧ, ನನ್ನ ಮಗ ಅಮೆರಿಕಾದಲ್ಲಿ ಫೇಮಸ್ ಸರ್ಜನ್, ಜೋಡಿ ಸರಿ ಹೋಗುತ್ತೆ ಅಂತ ಯೋಚಿಸಿದ್ವಿ. ಆದ್ರೆ ಅಪಸ್ವರದ ಆಲಾಪವನ್ನ ಒಸರಿಸಿತ್ತು ಆ ದನಿ. ದಯವಿಟ್ಟು ತಾವು ಮಧ್ಯಾಹ್ನ ಸಿಕ್ಕುವುದಾದ್ರೆ ನಾನು ಎಲ್ಲ ವಿಷಯನೂ ತಮಗೆ ವಿವರವಾಗಿ ಹೇಳ್ತೀನಿ. ಪ್ಲೀಸ್, ನಾನು ನಿಮ್ಮನ್ನ ಎಲ್ಲಿ ಭೇಟಿ ಮಾಡಲಿ? ಮಧುಕರ್ ಪರಿಪರಿಯಾಗಿ ಆ ಧ್ವನಿಯನ್ನ ಅಂಗಲಾಚಿ ಬೇಡಿಕೊಂಡಿದ್ದ. ಸುಮಾರು ಒಂದುವರೆಗೆ ಸರಿಯಾಗಿ ಆತ ಅರ್ಥಾತ್ ಮಧುಕರ್ನ ಭಾವಿ ಬೀಗರು ತಮ್ಮ ಗಿರ್ಜಾ ಮೀಸೆ ತೀಡಿಕೊಳ್ಳುತ್ತಾ ಅನಿರೀಕ್ಷಿತವಾಗಿ ಮಧುಕರ್ನ ಚೇಂಬರನ್ನ ಪ್ರವೇಶಿಸಿದ್ದರು. ಮಧುಕರ್ ಅಪ್ರತಿಭನಾದರೂ ಬನ್ನಿ ಬನ್ನಿ ಕೂತ್ಕೊಳ್ಳಿ ಎಂದು ವಿನೀತನಾಗಿ ಎದ್ದು ನಿಂತು ಅವರನ್ನ ಬರಮಾಡಿಕೊಂಡು ಮುಂದಿನ ಆಸನ ತೋರಿಸಿ ತಾನು ನಿಂತೇ ಇದ್ದ. ಅವನ ಮೊಗದಲ್ಲಿ ಆತಂಕ ಮುಡುಗಟ್ಟಿತ್ತು. ಕೊರಳ ಸೆರೆ ಭಯದಿಂದ ಹೊರಳುತ್ತಿತ್ತು. ಆತ ಕಂಚು ಕಂಠದಲ್ಲಿ ಖಚಿತ ಸ್ವರದಲ್ಲಿ ನುಡಿತಾ ಇದ್ರು. ನಮಗೆ ನಿಮ್ಮ ಹುಡುಗಿ ಏನೋ ತುಂಬಾ ಹಿಡಿಸಿದಳು ನೋಡಿ. ನಿಮ್ಮ ಕುಟುಂಬ ಮನೆತನ ಯಾವುದರ ಬಗ್ಗೆಯೂ ನಮ್ಮ ಆಕ್ಷೇಪವಿಲ್ಲ. ಆದ್ರೇನೋ ಸಮಾಚಾರ ಕಿವಿಗೆ ಬಿತ್ತಲ್ಲ ಮಿಸ್ಟರ್ ಮಧುಕರ್. ಇಲ್ಲಿ ನಿಮಗೂ ನಿಮ್ಮ ಸ್ಟೆನಗೂ ಆತ ಮುಖ ಹಿಂಡಿದರು. ಆತನ ಮುಖದ ಗೆರೆಗಳಲ್ಲಿ ಹೇಯ ಭಾವ. ಮಧುಕರ್ ಧರೆಗಿಳಿದು ಹೋದ. ಅವರ ಮುಂದೆ ಪಿಡಿಚಿಯಾಗಿ ಕುಳಿತ. ಮುಖದ ಸ್ನಾಯುಗಳು ತಪ್ಪಿತಸ್ಥ ಭಾವದಿಂದ ಕಂಪಿಸುತ್ತಿದ್ದವು. ಆದರೂ ಅದನ್ನ ಮೇಲೆ ತೋರ್ಪಡಿಸಿಕೊಳ್ಳದೆ ಕೈ ಹಿಸುಕಿಕೊಳ್ಳುತ್ತಾ ಆಚೀಚೆ ನೋಡಿ ಮೆಲ್ಲಗೆ ಪಿಸು ದನಿಯಲ್ಲಿ ನುಡಿಯುತ್ತಿದ್ದ. ಖಂಡಿತ ಇಲ್ಲ ಇವರೇ, ಜನ ಹೊಟ್ಟೆ ಕಿಚ್ಚಿಗೆ ಸಾವಿರ ಹೇಳ್ತಾರೆ. ದೇವರಣೆಗೂ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಸರ್. ನಾನು ನನ್ನ ಹೆಂಡ್ತಿನ ಬಿಟ್ಟು ಬೇರೆ ಯಾರನ್ನು ಕಣ್ಣೆತ್ತಿ ಸಹ ನೋಡಿದವನಲ್ಲ. ನನ್ನ ಹೆಂಡ್ತಿನ ನೋಡಿದ್ರಲ್ಲ ಸರ್, ಸಾಕ್ಷಾತ್ ಲಕ್ಷ್ಮೀದೇವಿ ತರ ಇದ್ದಾಳೆ. ನಡೆ ನುಡಿಯಲ್ಲೂ ಅಷ್ಟೇ ಸದ್ಗುಣಿ. ಅಂತವಳ ಜೊತೆ ಇದ್ದು ಹಣ ಸಂಪಾದನೆಗೋಸ್ಕರವೇ ಹೊರಗೆ ಬಂದು ಕೆಲಸ ಮಾಡೋ ಎಲ್ಲದಕ್ಕೂ ಸಿದ್ಧವಾಗಿರೋ ಬಣ್ಣದ ಚಿಟ್ಟೆಗಳ ಕಡೆ ಯಾರು ನೋಡ್ತಾರೆ ಹೇಳಿ? ಯಾರು ಅಂತವ್ರನ್ನ ಗೌರವಿಸ್ತಾರೆ ಹೇಳಿ? ಹಾಗೆ ನಮ್ಮ ಆಫೀಸಿನ ಲೇಡೀಸ್ಗಳ ಬಗ್ಗೆ ಜನ ತಲೆ ತಟ್ಟಿಗೊಂದು ಮಾತಾಡ್ತಾರೆ. ಅವನ್ನೆಲ್ಲ ನೆಗ್ಲೆಕ್ಟ್ ಮಾಡಬೇಕು. ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೋಬೇಡಿ. ಬಿಲೀವ್ ಮಿ ಸರ್, ಮಹಾಲಕ್ಷ್ಮಿ ಅಂತ ಹೆಂಡ್ತಿನಿಟ್ಕೊಂಡು ಕೈ ಕೆಳಗಿನ ಚೀಪ್ ರೇಟ್ ಹೆಂಗಸರನ್ನ ನಾನೆಂದೂ ಕಣ್ಣೆತ್ತಿಯೂ ನೋಡಿದವನಲ್ಲ ಸರ್. ಕೈಯಲ್ಲಿ ಟ್ರಾನ್ಸ್ಫರ್ ಆರ್ಡರ್ ಇಟ್ಕೊಂಡು ಕಣ್ ತುಂಬಿಕೊಂಡು ಅದೇ ತಾನೇ ಬಾಗಿಲ ಬಳಿ ಬಂದು ನಿಂತಿದ್ದ ಸುಷ್ಮಾಗೆ ಅದು ಮಧುಕರನ ದನಿಯೇ ಎಂಬ ಅಪನಂಬಿಕೆ ಉಂಟಾಯಿತು. ಅವನ ಒಂದೊಂದು ಮಾತುಗಳನ್ನ ಕೇಳಿ ತತ್ತರಿಸುತ್ತಾ ಅವಳು ಬಾಗಿಲನ್ನ ಆಸರಿಗೆ ಹಿಡಿದುಕೊಂಡಳು. ಕಣ್ಣು ಕತ್ತಲಿಟ್ಟಿತ್ತು. ತಕ್ಷಣ ಅವಳ ಹಿಂದೆ ಬಂದ ಸೆಕ್ಷನ್ ಸೂಪರಿಂಟೆಂಡೆಂಟ್ ಬಾಗಿಲಿಗೆ ಬಂದು ಬೀಳ್ತಾ ಇದ್ದವಳನ್ನ ಹಿಡಿದುಕೊಂಡು ಹೊರಗೆ ಕರೆತಂದು ಕುರ್ಚಿ ಮೇಲೆ ಕೂರಿಸಿ ಫ್ಯಾನ್ ಹಾಕಿದ.
ಧೈರ್ಯ ತಂದ್ಕೊಳ್ಳಿ ಮೇಡಮ್, ನೀವು ಇದೇ ಊರಿನಲ್ಲಿ ಬಹಳ ವರ್ಷಗಳಿಂದ ಇದ್ದೀರಿ, ಲಾಂಗ್ ಸ್ಟ್ಯಾಂಡಿಂಗ್. ಟ್ರಾನ್ಸ್ಫರ್ ಮಾಡೋಣ್ವಿ ಅಂತ ಡೈರೆಕ್ಟರ್ ಸಾಹೇಬ್ರು ಎದುರಿಗಿದ್ದ ಮಧುಕರ್ ಅವರನ್ನ ಅಭಿಪ್ರಾಯ ಕೇಳಿದಾಗ ಅವರು ಏನು ಮಾತಾಡ್ಲೇ ಇಲ್ವಂತೆ. ಛೇ, ಅವರು ಒಂದೇ ಒಂದು ಮಾತು ಹೇಳಿದ್ರು ವರ್ಗ ಮಾಡ್ತಾನೆ ಇರ್ಲಿಲ್ವಂತೆ ಎಂದಾತ ಅನುಕಂಪದಿಂದ ಲೊಚಗುಟ್ಟಿದಾಗ ಸುಷ್ಮಾಳ ಕಿವಿಯ ತುಂಬಾ ಲೊಚಗುಟ್ಟಿದ ಆ ಶಬ್ದವೇ ರಿಂಗಣಿಸುತ್ತಾ ಅಲೆ ಅಲೆಯಾಗಿ ಮೈ ತುಂಬ ಹಬ್ಬುತ್ತಾ ಕೋಣೆಯ ತಾರಸಿ ಗೋಡೆಗಳಿಗೆ ಅಪ್ಪಳಿಸುತ್ತಾ ಮಿದುಳನ್ನ ಹಿಂಡೆ ಹಿಪ್ಪೆ ಮಾಡುವಷ್ಟು ಜೋರಾಗಿ ಆರ್ಭಟದ ದನಿಯಾಗಿ ಗಹಗಹಿಕೆಯ ನಗುವಾಗಿ ಅವಳ ಸುತ್ತ ಸುಳಿಯನ್ನ ಭರಭರನೆ ನೇಯತೊಡಗಿತು. ಹೆತ್ತವರ ಮಾತನ್ನ ಕೇಳದೆ ಅವರ ಮನ ನೋಯಿಸಿದ್ದಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ. ಅಪ್ಪ ಅಣ್ಣಂದಿರೇ, ನನ್ನ ಕ್ಷಮಿಸಿ ಎಂದು ತನ್ನ ಮನಸ್ಸಿನಲ್ಲೇ ಯೋಚಿಸುತ್ತಾ ಕುಳಿತಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.